ಹಲೋ ಫ್ರೆಂಡ್ಸ್, ಸಮಾನ ಅಭಿರುಚಿಯುಳ್ಳ ಸ್ನೇಹಿತರ ತತ್ಪಮ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಉಡುಪಿಯಲ್ಲಿ ಜೋರು ಮಳೆ ಮಾರ್ರೆ. ಈ ಸನ್ನಿವೇಶದಲ್ಲಿ ನನಗೆ ಕೆ ಎಸ್ ನರಸಿಂಹಸ್ವಾಮಿಯವರ ಒಂದು ಕವಿತೆ ಸಾಲು ನೆನಪಿಗೆ ಬರ್ತದೆ. ಅದಂತ ಹೇಳಿದರೆ, ಚಳಿಗಾಲ ಬಂದಾಗ ಎಷ್ಟು ಚಳಿ ಎಂಬುವರು, ಬಂತೆಲ್ಲ ಬೇಸಿಗೆ ಕೆಟ್ಟ ಬಿಸಿಲೆಂದು, ಮಳೆ ಬಿತ್ತೋ ಬಿಡದಲ್ಲ ಶನಿ ಎಂಬ ಟೀಕೆ, ಇವರು ಮೆಚ್ಚುವ ವಸ್ತು ಇಲ್ಲಿಲ್ಲ ಜೋಕೆ. ಹೀಗೆ ಸ್ನೇಹಿತರೆ, ನಿಮ್ಮ ಮನಸ್ಸಿನಲ್ಲಿ ಕೂಡ ಈ ಮಳೆಗಾಲದ ಸಂದರ್ಭದಲ್ಲಿ ಬರುವ ಯೋಚನಾ ಕಲ್ಪನೆಗಳನ್ನು ಕಮೆಂಟ್ ಬಾಕ್ಸ್ನಲ್ಲಿ ಹಾಕಿ. ನಾವು ಅದನ್ನು ನಮ್ಮ ಮುಂದಿನ ವಿಡಿಯೋದಲ್ಲಿ ಮೆನ್ಷನ್ ಮಾಡ್ತೇವೆ. ಉಡುಪಿಯಲ್ಲಿ ಪುನರ್ವಸು ಮಳೆಯ ಆರ್ಭಟ ಬಲು ಜೋರು. ತುಳುವಿನಲ್ಲಿ ಒಂದು ಗಾದೆ ಮಾತು ಇದೆ, ಪುನರ್ವಸು ಮ ಬರ್ಸಗ್ ಪುನಃ ಪಿದೈ ದೀವರೆ ಬುಡ್ಪುಜಿ ಅಂತ. ಅಂದರೆ ಕನ್ನಡದಲ್ಲಿ ಈ ಮಳೆಗೆ ಹೆಣ ಕೂಡ ಹೊರಗೆ ಇಡಲಿಕ್ಕೆ ಸಹ ಕಷ್ಟ ಅಂತ. ಹಿರಿಯರು ಹೇಳಿದ ಈ ಮಾತು ಸುಳ್ಳಲ್ಲ ಎಂಬುದಕ್ಕೆ ಈ ಮಳೆಯೇ ಸಾಕ್ಷಿ. ಈಗ ನಾನು ಕೆಲಸಕ್ಕೆ ಹೋಗ್ತಾ ಇದ್ದೇನೆ. ನೋಡಿ, ಇಲ್ಲಿ ಜೋರು ಮಳೆಗೆ ರಸ್ತೆ ಯಾವುದು ತೋಡು ಯಾವುದು ಅಂತ ಗೊತ್ತಾಗಲಿಲ್ಲ. ಇನ್ನು ಈ ಗಾಡಿಗಳು ಬರ್ತಾ ಇರುವ ಸಂದರ್ಭದಲ್ಲಿ ನಮ್ಮ ಮೈಗೆ ನೀರು ರಟ್ಟಿಸ್ಕೊಂಡು ಹೋಗ್ತಾರೇನೋ ಅಂತ ಚಿಂತೆ ನಮಗೆ ಅಲ್ವಾ? ಸೊ ಸ್ನೇಹಿತರೆ, ನಾವು ಈ ರೀತಿ ನಡ್ಕೊಂಡು ಹೋಗುವಾಗ ಸ್ವಲ್ಪ ಜಾಗರೂಕರಾಗಿಯೇ ಇರಬೇಕು. ಆದರೆ ಈ ಮಳೆಗೆ ಇನ್ನೊಂದು ಮಜಾ, ನಮ್ಮ ಉಡುಪಿ ಕಡೆಯಲ್ಲಿ ಬೊಳ್ಳ ಬರುವಾಗ ತೆಂಗಿನಕಾಯಿ ಮೀನು ಹಿಡಿಯುವ ಜನರ ಖುಷಿಯೇ ಬೇರೆ. ಈಗ ಯಾರೆಲ್ಲ ಈ ವಿಡಿಯೋ ನೋಡ್ತಿದ್ದಾರೆ ಅವರಲ್ಲಿ ಯಾರೆಲ್ಲ ಹೋಗಿ ಬೊಳ್ಳದಲ್ಲಿ ತೆಂಗಿನಕಾಯಿ ಅಥವಾ ಮೀನು ಹಿಡಿಲಿಕ್ಕೆ ಹೋಗ್ತಿದ್ರಿ ಹೋಗಿದ್ದಿ ಸಾರಿ ಹೋಗಿದ್ದೀರಿ ಅಂತ ಕಮೆಂಟ್ ಬಾಕ್ಸಲ್ಲಿ ಹೇಳಿ ಆಯಿತಾ. ಅಂದ ಹಾಗೆ ಸ್ನೇಹಿತರೆ, ನಾವು ತತ್ಪಮ ಯೂಟ್ಯೂಬ್ ಚಾನಲ್ ಮಾಡಿದ ನಂತರ ಹಾಕಿದ ಮೊದಲ ಇಂಟ್ರಡಕ್ಷನ್ ವಿಡಿಯೋಗೆ ನಿಮ್ಮೆಲ್ಲರ ಸಹಕಾರ ನೋಡಿ ತುಂಬ ಖುಷಿಯಾಯಿತು. ನಮಗೆ ತುಂಬ ಜನ ಕಮೆಂಟ್ ಬಾಕ್ಸಲ್ಲಿ ವಿಶಸ್ಗಳನ್ನು ತಿಳಿಸಿದ್ದಾರೆ. ಸೊ ನಾನೀಗ ಅವರ ಹೆಸರನ್ನು ಮೆನ್ಷನ್ ಮಾಡಲಿಕ್ಕೆ ಇಷ್ಟಪಡ್ತೇನೆ. ಲಕ್ಷ್ಮಣ್ ಅವರು, ರವಿಕಿರಣ್ ಅವರು, ನರಸಿಂಹ ಅವರು, ಸುಬ್ರಹ್ಮಣ್ಯ ಅವರು, ಆಮೇಲೆ ಸ್ಮಿತಾ ಅಶೋಕ್ ಅವರು, ಸುಷ್ಮಿತಾ ಭಂಡಾರಿ ಅವರು, ಮತ್ತೊಬ್ಬರು ನನ್ನ ಅಭಿರುಚಿ ಅಂತ ಚಾನಲ್ನವರು ಕೂಡ ನಮಗೆ ಶುಭ ಹಾರೈಸಿದ್ದಾರೆ. ಸೊ ನನಗಂತೂ ತುಂಬ ಖುಷಿಯಾಯಿತು. ನನಗಂತ ಹೇಳೋದು ನನಗೆ ಅಂತ ಹೇಳೋದ್ರ ಬದಲು ನಮ್ಮ ಫ್ರೆಂಡ್ಸಿಗೆಲ್ಲ ತುಂಬ ಖುಷಿಯಾಯಿತು. ಸೊ ರೇಖಾ ಅವರು, ಮತ್ತು ರಘು ಅವರು, ಮತ್ತು ಅನಿಲ್ ಅವರು, ಮತ್ತು ರಮ್ಯಾ ಅವರು, ಪ್ರಸಾದ್, ಶಾಂತಿ ಅವರೆಲ್ಲರೂ ನಮಗೆ ಶುಭ ಹಾರೈಸಿದ್ದಾರೆ. ಮತ್ತೊಬ್ಬರು ಕಮೆಂಟಲ್ಲಿ ಹಾಕಿದ್ದಾರೆ, ಆಶಾ ಹೇಳುವವರು, ನೀವು ನಮ್ಮ ಉಡುಪಿಯವರಲ್ವಾ, ಒಂದು ಒಳ್ಳೆಯದಾಗಲಿ ನಿಮಗೆ, ಚೆನ್ನಾಗಿ ಮಾಡಿ ಅಂತ ಸಹ ಹೇಳಿದ್ದಾರೆ. ಈಗ ಒಂದು ಸಣ್ಣ ಸಣ್ಣದೊಂದು ಕಮೆಂಟ್ ಹಾಕಿದಾಗ ತುಂಬ ಖುಷಿ ಆಗ್ತದೆ ಫ್ರೆಂಡ್ಸ್. ಸೊ ನನ್ನ ನಮ್ಮ ಈ ತಪ್ಪಮ್ಮ ಚಾನಲ್ಗೆ ಹೀಗೆ ಸಪೋರ್ಟ್ ಮಾಡ್ತಾ ಇರಿ, ಆಯಿತಾ? ಈಗ ನಾನು ಮನೆಯಿಂದ ಸಿಟಿ ಬಸ್ ಸ್ಟ್ಯಾಂಡಿಗೆ ಹೋಗ್ತಾ ಇದ್ದೆ. ಸೊ ದಾರಿಯಲ್ಲಿ ನೋಡಿದೆ ಕೆಲವರು ಎಷ್ಟು ಕಷ್ಟಪಡ್ತಾರೆ ಈ ಕಟ್ಟಡ ಕಾರ್ಮಿಕರೆಲ್ಲ. ನೋಡಿ, ಈ ಮಳೆಗೂ ಸಹ ಕೆಲಸಕ್ಕೆ ಹೋಗ್ತಾ ಇರ್ತಾರೆ. ಇನ್ನು ಕೆಲವೊಮ್ಮೆ ಏನಾಗ್ತದಂದರೆ ಡಿ ಸಿ ರಜೆ ಕೊಟ್ಟಿರಲ್ಲ, ಸೊ ಸ್ಕೂಲಿಗೆ ಮಕ್ಕಳನ್ನು ಕಲ್ ಬಿಡ್ಲಿಕ್ಕಂತ ಪೇರೆಂಟ್ಸ್ ಬರ್ತಾರೆ, ಅವರ ಸ್ಕೂಲ್ ಬಸ್ ಬರ್ತದಂತ. ಆಗ ಅವರದ್ದು ಒಂದು ಕಷ್ಟವೇ ಬೇರೆ ಅಲ್ಲ ಫ್ರೆಂಡ್ಸ್. ಅಂದಹಾಗೆ ಫ್ರೆಂಡ್ಸ್, ನಾನಿದು ವಿಡಿಯೋ ತೆಗೆದದ್ದು ಸೋಮವಾರದಂದು. ಆಗ ಜೋರು ಮಳೆ ಬರ್ತಿತ್ತು. ಮತ್ತು ಅದನ್ನು ಎಡಿಟ್ ಮಾಡಿ ವಿಡಿಯೋ ಎಲ್ಲ ವಾಯ್ಸ್ ಎಲ್ಲ ಕೊಟ್ಟು ಮಾಡುವಾಗ ಎರಡು ದಿವಸ ಆಯಿತು. ಸೊ ಇಲ್ಲಿ ನೋಡಿ ಫ್ರೆಂಡ್ಸ್, ಒಂದು ಮನೆಯಲ್ಲಿ ಮನೆ ಸುತ್ತ ಎಷ್ಟು ನೀರು ತುಂಬಿದೆ ಅಂತ ಅಲ್ವಾ? ಸೊ ಇದು ಅವರಿಗೆ ಈಗ ನಿಮ್ಗೆ ಅನಿಸ್ಬೋದು, ಅವ್ರಿಗೆ ಗೊತ್ತಿರಲ್ವ ಇಲ್ಲಿ ಯಾಕೆ ಮನೆ ಕಟ್ಟಿದ್ರು ಅಂತ. ಸೊ ಇಲ್ಲಿ ಮನೆ ಕಟ್ಟಿದವರು ಆ ಪರಿಸ್ಥಿತಿಗೆ ಹೊಂದಿಕೊಂಡಿದ್ದಾರೆ. ಅವ್ರಿಗೆ ಗೊತ್ತೇ ಇರ್ತದೆ ಮಳೆಗಾಲದಲ್ಲಿ ಈ ನಮೂನಿ ಒಂದು ಮಳೆ ಬರ್ತದೆ, ನೆರೆ ಬರ್ತದೆ ಅಂತ. ಅದು ಇದು ಕೃತಕ, ಒಂದು ಸ್ವಲ್ಪ ಹೊತ್ತು ಮಳೆ ಬಿಟ್ಟಾಗ ಈ ನೀರೆಲ್ಲ ಹೋಗ್ತದೆ. ಸೊ ಅವರು ಈ ಜೀವನಕ್ಕೆ ಅಡ್ಜಸ್ಟ್ ಆಗಿ ಬಿಟ್ಟಿದ್ದಾರೆ. ಆದರೂ ಸಹ ಒಂದು ಭಯ ಎಂಬುದು ಇರ್ತದಲ್ವಾ, ಶೇ ಎಷ್ಟು ನೀರು ಬರ್ತದಂತ. ಈಗ ನೋಡಿ, ನಾನು ಬಸ್ಸಲ್ಲಿ ಹೋಗ್ತಾ ಇದ್ದೆ. ಆ ಸಂದರ್ಭದಲ್ಲಿ ನೋಡಿ ಬಲ್ಲ ಬಂದು ಅಂಗಡಿಯ ಒಳಗೆಲ್ಲ ನೀರು, ಜನ ಎಷ್ಟು ಕಷ್ಟಪಡ್ತಿದ್ದಾರೆ ಅಂತ. ಸೊ ಇದಕ್ಕೆ ಕಾರಣ ಏನು? ನಾವೇ ಅಲ್ವಾ? ಸೊ ಹೋಗ್ತಾ ಹೋಗ್ತಾ bye bye. Solve the problem or leave the problem, but don't live with the problem. Thank you friends.